ಇಲ್ಲಿ ನೋಡ್ರಿಪ್ಪ, ಮನೆಯೊಳಗೆ ಒಂದು ಮಾವಿನಕಾಯಿ ಐತ್ರಿ, ಅದನ್ನು ಕಟ್ ಮಾಡಿ ಮತ್ತು ಉಪ್ಪು ಖಾರ ಪುಡಿ ಹಾಕಿ ಈಗ ತಿನ್ನೋಣಂತ್ರಿ. ಭಾಳ ಟೇಸ್ಟ್ ಆಗಿರ್ತೈತ್ರಿಪ್ಪ ಇದನ್ಕ್ರು. ಇವತ್ತು ನೋಡ್ರಿಪ್ಪ, ನಾವು ಊರಿಗೆ ಹೋಗ್ಬೇಕಂತ ಹೇಳಿ ಅರ್ಬಿ ಅದನ್ನೆಲ್ಲ ನಿನ್ನೆ ಒಕ್ಕೊಂಡು ಒಣ್ಗಾಕೆ ಹಾಕಿ ಬ್ಯಾಗೆಲ್ಲ ರೆಡಿ ಮಾಡ್ಕೊಳಕ್ಕೆ ರೆಡಿ ಮಾಡಿ ಮತ್ತು ಅಡುಗೆ ಅದನ್ನೆಲ್ಲ ನೋಡ್ಬರ್ರಿ. ಇವಾಗ ನೋಡ್ಬರ್ರಿಪ್ಪ, ಇವತ್ತು ಎಷ್ಟು ಜಾಸ್ತಿ ಮಾಡ್ಯಾರ ಅಂದ್ರೆ ಹೋಕ್ಕೇವಲ್ಲ, ಹೋಗುವಾಗ ಉಣ್ಕೊಂಡು ಹೋದ್ರಾತಂತ ಹೇಳಿ ಒಂದು ಡಬ್ರಿ ಅನ್ನ ಮಾಡಿ, ಇದ್ರೊಳಗೆ ಸಾರು ಮಾಡಿ, ಪಲ್ಯ ಮಾಡಿ, ಅದು ಮಾಡಿ ಇದು ಮಾಡಿ ಎಲ್ಲ ಮಾಡಿಟ್ಟಿದ್ದಿರಿ. ಆದ್ರೆ ಹೋಗೋದ ಕ್ಯಾನ್ಸಲ್ ಆತ. ಯಾಕಂತ ಹೇಳಿದ್ರೆ ಯಾಕಂತ ಹೇಳಿ ಮಮ್ಮಿ ಹೇಳ್ತಾರೆ ಬರ್ರಿ, ಅದು ಕ್ಲಿಯರ್ ಕಟ್ಟಾಗಿ. ನನಗೂ ಅಷ್ಟೇನು ಗೊತ್ತಿಲ್ಲ. ಒಟ್ಟು ಅವತ್ತು ಹೋಗ್ಬೇಕಂತಿದ್ವಿ ರೀ, ಆದ್ರೆ ಏನೇನೋ ಆಗಿ ಹೆಂಗೆಂಗೋ ಮಾಡಿ ಇವತ್ತು ಹೋಗ್ಲಾರ್ದಂಗೆ ಮಾಡಿಟ್ರಿ ಇವ್ರು. ಈಗ ಹೋಗಿ ಕೇಳೋಣ ಬರ್ರಿ ಮಮ್ಮಿಗೆ, ಎದಕ್ಕೆ ಹೋಗಾಕತ್ತಿಲ್ಲ ಅಂಥೇಳಿ. ಅದ ನೋಡ್ರಿಲ್ಲ, ಮ್ಯಾಲೆ ಅರ್ಬಿ ಅದನ್ನೆಲ್ಲ ಒಗ್ಯಾಕೆ ಹಾಕಿ ಮತ್ತು ಒಣ್ಗಾಕೆ ಹಾಕಿದ್ರೆಲ್ಲ ಅರ್ಬಿ ಒಗ್ ಒಣಗ್ಯಾವ. ಈಗೇನು ಮಡಿಚಿಟ್ಕೋಬೇಕು ಅನ್ನೋಷ್ಟ್ರೊಳಗೆ ಹೋಗಕ್ಕೆ ಹೋಗ್ಬ್ಯಾಡ್ರಿ, ಒಂದು ಇದೈತಿ ಅಂತ ಹೇಳಿ ನಿಲ್ಸಾರ್ರಿ. ನೋಡೋಣ್ರಿ ಅದು ಏನೈತೆ ಅನ್ನೋದು. ಮಮ್ಮಿ ಬರಲಿ ರೀ, ಮಮ್ಮಿ ಬಾಯ್ಲೆ ಕೇಳೋಣಂತ. ಈಗ ಜಸ್ಟ್ ನೋಡ್ರಿ, ನಾನು ಮಮ್ಮಿ ಕರ್ಕೊಂಡು ಬಂದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡುವ ಮಮ್ಮಿ ಅಂತ ಹೇಳಿ. ಮಮ್ಮಿ, ಈಗ ನಾವು ನಾಳೆ ಎಲ್ಲಿ ಹೋಗತ್ತೀವಿ, ಎದಕ್ಕೆ ಹೋಗತ್ತೀವ?
ಹ್ಞೂ ನಾಳೆ ನೋಡಿ ಸನಿ, ಆ್ಯಕ್ಚುಲಿ ಇವತ್ತಿಂದ ಹೇಳ್ತೀನಿ ನಾ ಫಸ್ಟ್.
ಹ್ಞೂ
ಇವತ್ತು ಊರಿಗೆ ಹೋಗ್ಬೇಕಂತ ಹೇಳಿ ನಿನ್ನೆಲ್ಲ ಹೋಗಿ ಬಳೆ ಹಾಕಿಸ್ಕೊಂಡು ಮತ್ತು ಬೆಳಿಗ್ಗೆ ಅನ್ನ ಮಾಡಿದೆ, ಆಮೇಲೆ ಸಾರು ಮಾಡಿದೆ.
ಹೌದು ಹೌದು.
ಅಂದ್ರೆ ಚಾಚಿ ಏನಂತ ಹೇಳಿದ್ರೆ, ಈಗ ಹೊಸ ಸೀರೆ ಉಟ್ಕೊಂಡು ಹೊಂಟಿವ, ನನ್ನ ಮಗಂದು ಫಂಕ್ಷನ್ ಆದಮೇಲೆ ಆಮೇಲೆ ಬಳೆ ಇಟ್ಕೋ, ಆಮೇಲೆ ಏನಾದ್ರು ಬುತ್ತಿ ಮಾಡ್ಕೊಂಡು ಹೋಗು ಈ ಸರ ಅಂತಂದು ಹೇಳಿದ್ರು. ಹ್ಞೂ ಹ್ಞೂ ಮಮ್ಮ ಅಂಥೇಳಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ತೊಗೊಂಬಂದು ಕೊಟ್ಟಿದ್ರು, ಎಲ್ಲ ರೆಡಿ ಮಾಡ್ಕೊಂಡೆ. ಇನ್ನೇನು ಬಾಕ್ಸಿಗೆ ಹಾಕಿ ಕಟ್ಟಿ ನಾವು ರೆಡಿ ಆಗ್ಬೇಕು ಅನ್ನೋದ್ರೊಳಗೆ ಅಂದ್ರೆ ಚಾಚಾಗ ಜಲ್ದಿನ ಫ್ಲಾಶ್ ಆಗ್ಬಿಡ್ತದೆ.
ಏನು?
ಮತ್ತು ಈಗ ಹೋದ್ಮೇಲೆ ಹೆಂಗೆ ನಾವಷ್ಟೇ ಹೋಗಿ ಹೊಳಿಗೆ ಹೋಗಿ ಅದು ಶೇರ ಬಿಟ್ಟು ಬರ್ಬೇಕು, ಈಕೆ ಇದ್ದಾಗನ ಹೋದ್ರೆ ಚಲೋ ಆಕತಿ ಅಂಥೇಳಿ. ಅಂದ್ರೆ ನಾಳೆ ಚಾಚಾ ಮನ್ಯಾಗ ಇರ್ತಾರ, ಗಾಡಿನ ಖಾಲಿ ಇರ್ತೈತೆ, ಹಾಗಾಗಿ ಬ್ಯಾಡವಾ ನೀವು ಹೋಗೋದು ಕ್ಯಾನ್ಸಲ್ ಮಾಡು, ನಾಳೆ ಹೊಳಿಗೆ ಹೋಗಿ ಬಂದು ಶನಿವಾರ ದಿನ ಹೋಗುವಂತಿ ನೀನು ಅಂತಂದು.
ಹ್ಞೂ
ಇಲ್ಲಪ್ಪ ಮಾಮ, ನಾಳೆ ಅಂದ್ರೆ ಒಂಬತ್ತು ದಿನ ಆಕತಿ ಶುಕ್ರವಾರಕ್ಕೆ, ನಾವು ಇವತ್ತು ಹೋಗ್ಬೇಕು ಅಂದ. ಇಲ್ಲ ಶನಿವಾರ ದಿನ ಬೆಳಿಗ್ಗೆ ಜಲ್ದಿನ ಹೋಗುವಂತಿರ್ ತಗೋ, ನಾಳೆ ಹೊಳಿಗೆ ಹೋಗಿ ಬಂದ ಅಂತಂದಂದ್ರೆ ಹಾಂ ಹಾಂ ತೋರ್ಪ ಅಂತೇಳಿ ಸುಮ್ಮನೆ ಬಿಟ್ವಿ.
ಹ್ಞೂ
ಆ ಶೇರ
ಎಲ್ಲ ಅರ್ಬಿ ಆಗದ ಅದನ್ನೆಲ್ಲ ಒಗಿದು ಒಣಗಾಕ ಹಾಕಿ ಈಗೇನು ಮಡಿಚಿ ಬ್ಯಾಗ್ ಇಟ್ಕೋಬೇಕು ಅನ್ನೋಷ್ಟ್ರೊಳಗೆ ಹಿಂಗೆ ಚಾಚಾ ಸಜ್ಜಿ ತಗೊಂಡು ಬಂದ್ರೆ.
ನಿನ್ನೆ ನಾಳೆ ಬಂದಾಗ ಎಲ್ಲ ಒಗ್ದು ಹಾಕಿದ್ದೆ ನಾನು. ಹ್ಞೂ ಓ ಇದಾತು.
ಹ್ಞೂ
ಹಂಗಾಗಿ ಆಮೇಲೆ ಅದು ಶೇರ ಅಂತ ಶೇರ ಅಂತಾರಲ್ಲ, ಮೊನ್ನೆ ಫಂಕ್ಷನ್ ದಿನ ನವಾಜ್ ಹಾಕೊಂಡಿದ್ನಲ್ಲ, ಅದನ್ನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮನೆ ಮದುವೆಗೂ ಹಾಕೊಂತಾರ.
ಅದು ಹೂವಿಂದೆಲ್ಲ ಮಾಲಿಗತೆ ಹಾಕಿರ್ತಾರಲ್ಲ. ಹೌದು,
ಆಮೇಲೆ ಈ ಥರ ಕತ್ನದ್ದು ಫಂಕ್ಷನ್ ಅದು ಬರ್ತೈತಲ್ಲ, ಅವಾಗೂ ಸಣ್ಣ ಹುಡ್ರಿಗೆ ಹಾಕಾರ ಹಾಕ್ತಾರ, ಹಾಕಲಿಲ್ಲ ಅಂದ್ರೆ ಇಲ್ಲ. ನಾವು ನವಾಜಿಗೆ ಹಾಕಿದ್ವಲ್ಲ, ಅದನ್ನು ಹೂವು ಅಲ್ಲಿ ಇಲ್ಲಿ ಎಲ್ಲಿ ಇದನ್ನ ಮಾಡಬಾರ್ದು, ಒಣಗಿಸಿ ಇದನ್ನ ಮಾಡಬಾರ್ದು.
ಚಲ್ಬಾರ್ದು.
ಅದಕ್ಕೆ ಅದನ್ನ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮದುವೆ ಆಗಲಿ ಏನಾದ್ರು ಮಾಡಿದಾಗ ಅದು ಆತವು.
ಖಾದರ್ ಮಾಮು ಮದ್ವೆ ಆದ್ಮೇಲೂ ಅಲ್ಲಿ ಹೋಗಿ ಬಿಟ್ಟು ಬಂದಿದ್ವಿಲ್ಲ ನಾವು.
ನಾವು ನಾವು ಹೋಗಿದ್ದಿಲ್ಲ ಅವಾಗ, ನಾವೆಲ್ಲ ಊರಿಗೆ ಹೋಗಿದ್ವಿ, ಇವರು ಹೋಗ್ಬಿಟ್ಟು ಬಂದಿದ್ರು.
ಮತ್ತೆ ಏ ಹೌದಲ್ಲ, ಹೌದು, ನಾವು ಊರಿಗೆ ಹೋಗಿದ್ವಿ.
ಆಮೇಲೆ ಅದಕ್ಕೆ ನಾಳೆ ಅದ್ರ ಸಂಬಂಧ ನಾವು ಹೊಳಿಗೆ ಹೊಂಟೀವಿ.
ಹ್ಞೂ
ಆಮೇಲೆ ಅದು ಯಾವ ಹೊಳಿಗೆ ಹೊಂಟೀವಿ, ಅಲ್ಲಿ ಹೋಗಿ ಹೆಂಗೆ ಮಾಡ್ತೀವಿ ಏನು
ಆ ಯಾವ ಹೊಳಿ ಮಮ್ಮಿ ಅದ?
ಅದ ಇನ್ನು ಎಲ್ಲಿ ಬ ಹೊಳಿ ಭಾಳ ಅದಾವು. ಆ ಚಾಚಾ ಯಾವ ಹೊಳಿಗೆ ಹೋಗ್ತಾನೋ ಗೊತ್ತಿಲ್ಲ.
ಅಲ್ಲ, ಡ್ಯಾಮ್ಗೇನ?
ಹ್ಞೂ
ಅದು ಏನು ಹೇಳಿಲ್ಲಿನ ಅಂದ್ರೆ ಈಗ ಬ್ಯಾಸ್ಗೆಲ್ಲ ನೀರೆಲ್ಲ ಕಡಿಮೆ ಕಡಿಮೆ ಇರ್ತಾವೆ ಹೊಳ್ಯಾಗ, ಎಲ್ಲಿ ನೀರು ಹೆಚ್ಚಿಗೆ ಇರ್ತಾವೆ ನೋಡಿ ಅಲ್ಲಿ ಕರ್ಕೊಂಡು ಹೋಗ್ತಿರ್ತಾವ ಅಂತಂದು ಹೇಳ್ಯಾನ.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಅಲ್ಲಿ ಇಲ್ಲಿ ಎಲ್ಲಿ ಚೆಲ್ಲಬಾರ್ದು, ಹಾಗಾಗಿ ಅದನ್ನು ಹೊಳೆಗೆನ ಹೋಗಿ ಬಿಟ್ಟು ಬರ್ಬೇಕು.
ಹೌದು.
ಹೊಳೆಗೆ ಏನಾರು ಅಡುಗೆ ಮಾಡ್ಕೊಂಡು ಹೋಗಿ ಅದು ಒಂದು ನೇಮ ನಿತ್ಯ ಅನ್ನೋದು ಇರ್ತೈತೆ, ಅದನ್ನು ಬಿಡೋದು.
ಹ್ಞೂ
ಅದನ್ನೆಲ್ಲ ಸ್ವಲ್ಪ ಶೀರಾ ಮಾಡ್ಕೋಬೇಕಂತ.
ಹ್ಞೂ
ಆಮೇಲೆ ಎಲೆ ಅಡಿಕೆ ಎಲೆ ಬಾಳೆಹಣ್ಣು ಆಮೇಲೆ ಎಲ್ಲ ತೊಗೊಂಡು ಆ ಶೀರಾ ಜೋಡಿ ಅಡಿಕೆಲಿಟ್ಟು ಅದ್ರೊಳಗೆ ಶಿರಾ ಇಟ್ಟು ಎಲೆ ಒಳಗೆ ಆಮೇಲೆ ಅದ್ರಾಗ ಒಂದು ರೂಪಾಯಿ ಆಗಲಿ ಐದು ರೂಪಾಯ್ದಾಗಲಿ ಗಟ್ಟಿ ಇಟ್ಟು ಅದನ್ನು ಬಿಟ್ಟು ಗ ಹೊಳೆದ ಹೊಳೆಗಂಗಮ್ಮಗ ಹ್ಞೂ ಹೊಳೆಗಂಗಮ್ಮಗ ಕಾಯಿ ಒಡೆದು ಆಮೇಲೆ ಬಾಳೆಹಣ್ಣು ಇಟ್ಟು ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಎಲ್ಲದು ಒಳ್ಳೇದು ಮಾಡುವ ಅಂತಂದು ಹೇಳಿ ಆ ಗಂಗಮ್ಮ ತಾಯಿ ಬೇಡ್ಕೊಂಡು ಅದನ್ನು ಹೋಗಿ ನಡ ಹೊಳ್ಯಾಗ ಬಿಟ್ಟು ಬರ್ತಾರೆ.
ನೀರ್ನಾಗ ಹಾಂ ನಡು ಒಳಗ ಹಾಂ ಹಾಂ
ಅಂದ್ರೆ ಸ್ವಲ್ಪ ಮುಂದಕ್ಕೆ ಹೊಳ್ಯಾಗ ಹೋಗಿ ಅದು ತೇಲ್ಕೊಂಡು ಹೋಗ್ಬೇಕು. ದಂಡ್ಯಾಗ ಅಂದ್ರೆ ಎಲ್ಲ ಕಲ್ಲು ಪಲ್ಲ ಅಡ್ಡ ಬಂತಂದು ನಿಂತು ಬಿಡ್ತೈತೆ ಅದು, ಅದು ಹರಿದು ಹೋಗ್ಬೇಕಂತ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ಸ್ವಲ್ಪ ದೊಡ್ಡರಾದ್ರೆ ಮುಂದಕ್ಕೆ ಹೋಗಿ ಇಟ್ಟು ಅದನ್ನ ಬಿಟ್ಟು ಬರ್ತಾರೆ ಕೈ ಮುಗಿದು. ಅದಕ್ಕೆ ಅದನ್ನು ನಾಳೆ ಮಾಡ್ಬೇಕಂತೇಳಿ ಚಾಚಾ ಇದನ್ನು ಮಾಡ್ದೆ.
ಹ್ಞೂ ಹ್ಞೂ
ಹಂಗೆ ಅದಕ್ಕೆ ನಾಳೆ ಅಲ್ಲಿಗೆ ಹೊಂಟೀವಿ ನೋಡೋದ್ರ ಸಂಬಂಧ.
ಅದು ಮಾಡ್ಬೇಕಂತೇಳಿ ಮತ್ತೆ ಇವತ್ತು ಊರಿಗೆ ಹೋದ್ ಕ್ಯಾನ್ಸಲ್ ಮಾಡಿದ್ವಿ. ನಾಳೆ ಹೋಗಿ ಮತ್ತೆ ಶನಿವಾರ ದಿನ ಹೋಗೋದೇನು ಊರಿಗೆ?
ಹ್ಞೂ ನಾವು ಶ ನಾಳೆ ಒಂಬತ್ತು ದಿನ ಆಕತ್ ನಾವು ಬಂದು, ಇವತ್ತು ಎಂಟು ದಿನದಲ್ಲಿ ಬಂದಿದ್ವಿ ನಾವು.
ಹೌದು.
ನಾಳೆಗೆ ಒಂಬತ್ತು ದಿನ ಆಕತಿ, ಶನಿವಾರ ಹತ್ತು ದಿನ ಆಕತಿ. ಶನಿವಾರ ದಿನ ಹೋಗ್ಬಿಡೋಣಂತ್ರ ಬೆಳಿಗ್ಗೆ.
ಹ್ಞೂ ಹ್ಞೂ ಶನಿವಾರ ದಿನ ಹೋಗಿ ಮತ್ತೆ ಈಗ ಸಿದ್ದಪ್ಪನ ಜಾತ್ರೆ ಐತೆ ಮಮ್ಮಿ, ನಾವಿಲ್ಲ ಅದ ನೋಡಿ.
ಹ್ಞೂ ಹ್ಞೂ ಶನಿವಾರ ದಿನನ ಐತಂತ ಅದು.
ಹೌದು,
ಏನು ಸಂಜೆ ಮುಂದೆ ಇರ್ತದೆ ತೇರು, ಅಲ್ಲಿ ಮಟ್ಟ ಬೆಳಿಗ್ಗೆ ಜಲ್ದಿನೇ ಎದ್ದು ಹೋಗ್ಬಿಟ್ರೆ.
ಶನಿವಾರ ದಿನ. ಹಾಂ, ಜಲ್ದಿ ಎದ್ದು ಹೋದ್ರೆ ಅಲ್ಲಿ ತೇರು ಎಳೋದು ನೋಡಕ್ಕೆ ಬರ್ತೈತಿ, ಮತ್ತು ಟೇ ತೇರು ಹೆಂಗೆ ರೆಡಿ ಮಾಡ್ತಾರೆ ಅದನ್ನು ನೋಡಕ್ಕೆ ಬರ್ತೈತಿ.
ಹ್ಞೂ ನಾವು ಹತ್ತು ಗಂಟೆಗೆ ಇಲ್ಲಿ ಬಿಟ್ರೆ ಮೂರು ಗಂಟೆ ಹಂಗೆ ನಮ್ಮ ಊರಾಗ ಇರ್ತೀವಿ.
ಹೌದಾದರೂ ಅದ್ರಲ್ಲಿ ಕುಂತು ಹೋಗ್ಬೇಕಲ್ವಾ? ಬೆಳಗ್ಗೆ ನಸುಕ್ನಾಗ ಹೋಗ್ಬೇಕು ನೋಡಿ, ಏನು ಟೆನ್ಷನ್ ಇರೋದಿಲ್ಲ, ನಿದ್ದೆ ಮಾಡ್ಕೊಂಡು ಆರಾಮ್ಸೆ ಹೋಗ್ಬೋದು ಬಸ್ನ್ಯಾಗ.
ಹ್ಞೂ ಹ್ಞೂ
ಮತ್ತು ಇದವ ನಾ ಏನೋ ಕೇಳ್ಬೇಕಂತಿದ್ದೆಲ್ಲ ಮಮ್ಮಿ, ನಿಮಗೆ ನಿನ್ನೆ ಈಗ ನೆನಪು ಬಂತು ನೋಡೋದು, ನಿನ್ನೆ ಬಳಿ ಇಡ್ಸ್ ಕಳ್ಸಿದ್ರಲ್ಲ ಅದಕ್ಕೆ ನಿನಗೂ ತಮನ್ನಾಗ?
ಹ್ಞೂ ನನಗೆ ಇಡ್ಸಿದ್ರೆ ನಾ ಯಾಕಂದ್ರೆ ಹೊಸ ಸೀರೆ ಉಟ್ಕೊಂಡಲ್ಲ ನಾನು, ಅದಕ್ಕೆ ಚಾಚಾ ನಾವು ಇಡ್ಕೊ ಇಟ್ಕೊಂಡು ಹೋಗ್ಬೇಕು. ಈಗ ಮೊನ್ನೆ ನವಾದನ್ ಫಂಕ್ಷನ್ ಆತಲ್ಲ, ಹಂಗಾಗಿ ಚಾಚಾರ ತಂಗಿ ನಮ್ಮವ್ವ ಇದ್ದದ್ನಂದ್ರೆ ಚಾಚಾ ನಮ್ಮವ್ವ ಸೀರೆ ಉಡಿಸಿ ಬಳೆ ಇಡಿಸಿ ಅಂತ ಅದನ್ನೆಲ್ಲ ಮಾಡ್ತಿದ್ರು ಅವ್ರು.
ಹಾಂ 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 ಹಾಂ
ಈಗ ಚ ನಮ್ಮ ಮಾಮಗ ನಾನಾ ಅಕ್ಕ, ನಾನಾ ತಂಗಿ, ನಾನಾ ಮಗಳು, ನಾನಾ ಸೊಸೆ ಎಲ್ಲ ನಾನಾ ಹೋಗ್ಬೇಕಾ ಈಗ ಚಾಚಾಗ.
ಹಾಂ ಹಾಂ
ಹಾಗಾಗಿ ನಮ್ಮವ್ವ ಏನು ಮಾಡ್ಬೇಕಾಗಿತ್ತಲ್ಲ ಚಾಚಾ, ಅದನ್ನು ನಾನು ಸೊಸೆಗೆ ಮಾಡ್ತೀನಿ ನಾನು ಅಂತೇಳಿ ನನ್ಗೆ ಅವತ್ತು ನವಾಜಿಂದ ಇದ್ರ ದಿನ ಹೊಸ ಸೀರೆ ತೊಗೊಂಬಂದಿದ್ರೆ ನಾನು ಅವತ್ತು ಉಡಕ್ಕಿ ಹಾಕ್ಯಂದು ದರ್ಗಾಕ್ಕೆ ಅದೆಲ್ಲ ಹೋಗಿ ಬಂದೆ.
ಫಂಕ್ಷನ್ ದಿನ ಹೌದೇನು?
ಅಂದ್ರೆ ಮನೆ ಮಗಳಿಗೆ ಫಸ್ಟ್ ಉಡಕ್ಕಿ ಹಾಕಿ ಮುಂದಿನ ಕಾರ್ಯ ನೀವು ಏನಾರ ಮಾಡಿರಿ ಮನ್ಯಾಗ ಕಾರ್ಯನ ಫಸ್ಟ್ ಮನೆ ಮ ಹೆಣ್ಮಗಳಿಗೆ ಉಡಕ್ಕಿ ಹಾಕಿ ಹೊಸ ಸೀರೆ ತಂದು ಆಕಿ ಎರ್ದು ಉಡಕ್ಕಿ ಹಾಕಿದ ಮೇಲೆ ಮುಂದೆ ನೀವು ಕಾರ್ಯಕ್ರಮ ಮಾಡಿರಿ ಅಂತಂದು ಹೇಳಿ ಅದು ನಮ್ಮ ಚಾಚಿಯರ ಚಾಚಿ ಅದಾಳಲ್ಲ ಗಂಗವ್ವ, ಹೆಂಗೆ ಮಾಮಿ ಇಲ್ಲ ನಮ್ಮ ಮಾಮಿ, ಅವ್ರ ಅವ್ರ ಪದ್ಧತಿ ಅದೆಲ್ಲ.
ಹೌದು, ಉಡಕ್ಕಿ ಹಾಕಿದ್ರಲ್ಲ. ಯಾರು? ಹಾಂ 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 ಹೌದೇನ? ಈ ಮತ್ತೆ ಈಚ ಕಡೆ ಹಳ್ಳಿ ಸ್ಟೈಲ್ ಗತೆ ಆಕತ್ತಲ್ರಿ ಇದು ಒಂದು ಸ್ವಲ್ಪ ಅಲ್ಲಿ ಅನ್ಕರು ಭಾಳ ನಿತ್ಯ ನಿಯಮ ಇರ್ತಾವ.
ಮೊದ್ಲು ಮನೆ ಹೆಣ್ಮಕ್ಳಿಗೆ ಹ್ಞೂ ಹ್ಞೂ ಮನೆ ಹೆಣ್ಮಕ್ಳು ಮೊದ್ಲು ಇದನ್ನ ಮಾಡಿ ಆಮೇಲೆ ನೀವು ಕಾರ್ಯಕ್ರಮನ ಚಾಲೂ ಮಾಡ್ರಿ ಅಂತ ಹೇಳಿದ್ರು. ಹಂಗಾಗಿ ನಾನು ಅವತ್ತು ಬೆಳಗ್ಗೆನ ಜಲ್ದಿನೇ ಎದ್ದು ಎಲ್ಲ ಎರ್ದು ಎರ್ಕೊಂಡು ಅವ್ರು ಉಡಕ್ಕೆ ಹಾಕಿದ್ರು.
ಹ್ಞೂ ಹ್ಞೂ
ಮತ್ತು ದರ್ಗಾಕ್ಕೆ ಹೋಗಿ ನಾನು ಚಾಚಿ, ನನಗೂ ಚಾಚಿಗೆ ಕುಂದಿರ್ಸಿ ಅವ್ರ ತವ್ರ ಮನೆಯವ್ರು ಅವ್ರಿಗೆ ಹಾಕಿದ್ರು ಚಾಚಿಗೆ ಉಡಕಿನ, ನಮ್ಮ ತವ್ರ ಮನೆ ನನಗೆ ಹಾಕಿದ್ರು.
ಹ್ಞೂ
ಹಂಗಾಗಿ ಇಬ್ಬರು ಹೋಗಿ ಅಲ್ಲಿ ದರ್ಗಾಕ್ಕೆ ಹೋಗಿ ಮತ್ತು ಉಡಕ್ಕಿ ಸಡ್ಲು ಮಾಡ್ಕೊಂಡು ಬಂದ್ಮೇಲೆ ಫಂಕ್ಷನ್ ಚಾಲೂ ಮಾಡಿದ್ರು.
ಈಗ ಅದು ಉಡಕ್ಕೆ ಏನು ಮಾಡೋದು?
ಉಡಕ್ಕಿ ನಮ್ಮ ಊರಿಗೆ ತೊಗೊಂಡು ಹೋಗೋದು ಅದನ್ನು.
ಅದು ಅದ್ರೊಳಗೆ ಏನೇನು ಇರ್ತವೆ?
ಅಕ್ಕಿ, ಬೆಲ್ಲ, ಕೊಬ್ಬರಿ, ಅಡಿಕೆ, ಎಲೆ, ಉತ್ತತ್ತಿ ಹಣ್ಣು, ಆಮೇಲೆ ಅರಶಿನ, ಬೆಳ್ಳುಳ್ಳಿ, ನೂಲು ನೂಲು ಇದು ಹಾಕ್ತಾರೆ ದಾರಾನ, ನೂಲು ದಾರಾನ ದಾರ ಅದೆಲ್ಲ ಇರ್ತೈತೆ.
ಉಡಿ. ಹ್ಞೂ ಹ್ಞೂ ಹಾಂ, ಹೌದೇನಾ?
ಹ್ಞೂ
ಅದನ್ನು ಹಿಂಗೆ ಅಡ್ಗೆ ಮಾಡ್ಕೊಂಡು ಅದು ಇದು ಮಾಡಿದ್ರೆ ನಡಿತೈತಿ.
ಹ್ಞೂ
ಹೌದೇನು? ನಾ ಏನೋ ಅದನ್ನೂ ನೀರಾಗ ಬಿಟ್ಟು ಬರ್ಬೇಕೇನಂತ ತಿಳ್ಕೊಂಡೆ.
ಏ ಇಲ್ಲ ಇಲ್ಲ ಇಲ್ಲ, ಅದನ್ನು ಇದು ಮಾಡ್ಬೋದು, ಅಡುಗೆ ಮಾಡ್ಬೋದು. ಅಕ್ಕಿ
ತಮ್ಮದ ಅನ್ಕರು ಗೊತ್ತೈತಿ, ಆಕಿ ನೀ ಬಳೆ ಹಾಕೊಂಡ್ರಂದ್ರೆ ಆಕಿ ಬಿಡ್ತಾಳ, ಅದಕ್ಕೆ ಹಾಕೊಂಡಾಳೆ.
ಆಕೆ ಬಳೆ, ಹೂವು, ಆಮೇಲೆ ಸ್ಲಿಪ್ಪರ್ ಅನ್ನೋದ್ರಾಗ ಅಂದ್ರೆ ಆಕೆ ಬೇಕಾದಿರ್ಲಿ ಒಟ್ಟನ ಆಕೆ.
ಹ್ಞೂ
ಅದಕ್ಕೆ ನೀನು ಆಕೆಗೆ ನಾವು ಬಳೆ ಇಡಿಸ್ಕೊಂಬಂದ್ವಿ.
ಹೌದು ಹೌದು ಹೌದೇನಾ?
ಹ್ಞೂ
ಚಲೋ ಆತು ಬಿಡು. ಇದು ಹೊಸ್ದಾಗಿ ಮನೆ ಕಟ್ಟಿದಾಗ ಕಲರ್ ಹಾಕಿದ್ದಿಲ್ಲ, ಈಗ ನವಾಜನ್ ಫಂಕ್ಷನ್ ತಂದಾಗ ಅಷ್ಟೇ ಕಲರ್ ಹಾಕ್ಸಾರಿಲ್ಲ ಮಮ್ಮಿಯವರು.
ಹ್ಞೂ
ಅದು ಪಪ್ಪ ಡಿಸೈನ್ ಮಾಡ್ಬೇಕಂತ ಹೇಳಿ ಅದು ಡಿಸೈನ್ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಟಿದ್ರು. ಆದ್ರೆ ಮತ್ತು ಪಪ್ಪಾಗೂ ಆರಾಮ ಆರಾಮಿಲ್ದಂಗೆ ಆತು, ಅದಕ್ಕೆ ಆರಾಮಾದ್ಮೇಲೆ ಹಚ್ಚಿದ್ರೆ ಆಯ್ತು ಬಿಡು ಅಂತ ಹೇಳಿ ಹಂಗೆ ಬಿಟ್ಟಾರಿ. ಇಲ್ಕಂದ್ರೆ ಇದು ಪ್ಲೇನ್ ಐತಲ್ಲ, ಅಲ್ಲಿ ನಮ್ಮ ಮನೆ ಗೋಡೆ ಮ್ಯಾಗ ನೋಡಿ ನೋಡಿರ್ಬೋದು ನೀವು, ಬಟರ್ಫ್ಲೈ ಗತೆ ಒಂದು ಡಿಸೈನ್ ಐತಲ್ಲ, ಅಂಥದ್ದು ಜಗ್ಗಿ ಡಿಸೈನ್ ಅದಾವ.
ಹ್ಞೂ
ಮಮ್ಮಿ ವ್ಲಾಗ್ ಒಳಗೂ ತೋರಿಸಿರ್ಬೇಕು, ತೋರ್ಸೇನು ಮಮ್ಮಿ? ಅದ್ರೊಳಗೆ ಯಾವುದಾದ್ರು ಒಂದು ಡಿಸೈನ್ ಹಿಂಗೆ ಪ್ಲೇನ್ ಗೋಡೆ ಇರ್ತಲ್ಲ, ಅದ್ರ ಮೇಲೆ ಬಂದ್ರೆ ಹಾಕಿದ್ರೆ ಮಸ್ತ್ ಚಲೋ ಕಾಣ್ತೈತೆ ಅಂತ ಹೇಳಿ ಇಟ್ಕೊಂತಿದ್ರೆ ಅದೇನು ಮಾಡ್ಬೇಕು, ಅದು ಅಂದ್ಕೊಂಡಂಗೆ ಏನು ಆಗೋದೇ ಇಲ್ಲ.
ಹ್ಞೂ ಹಂಗೆ ಮನೆ ಎಲ್ಲ ಪೇಂಟ್ ಹಚ್ಚಿಸ್ಯಾರ ಅವ್ರು.
ಹೌದೇನಾ?
ಹ್ಞೂ
ಅದನ್ನ ಇವತ್ತ ಕೇಳ್ಬೇಕಂತೇಳಿ ಅದ್ರದ್ದು ಒಂದು ವ್ಲಾಗ್ ಮಾಡಿದೆ. ಹಂಗಂದ್ರೆ ನಾಳೆ ಹೊಳಗೆ ಹೋಗೋದ, ಅಡುಗೆ ಅದನ್ನೆಲ್ಲ ಮಾಡ್ಕೊಂಡು
ಹ್ಞೂ ಹ್ಞೂ ಅಡುಗೆ ಇಲ್ಲೇ ಮಾಡೋದು, ಇಲ್ಲೇ ಮಾಡ್ಕೊಂಡು ಹೋಗೋದು ಆಕತ್ತೋ ಅಥವಾ ಅಲ್ಲಿ ಮಾಡೋದು ಆಕತ್ತೋ ಗೊತ್ತಿಲ್ಲ ಒಟ್ಟು ಚಾಚಾ ಹೇಳ್ದಂಗೆ.
ಒಟ್ಟು. ಹಾಂ ಹಾಂ ತಗೋ. ನಾಳೆ ಹೋಳಿಗೆ ಎದಕ್ಕೆ ಹೋಗತ್ತೀವಿ ಅಂತ ಹೇಳಿ ಮಮ್ಮಿ ಕ್ಲಿಯರಿಟಿ ಅದನ್ನೆಲ್ಲ ಕೊಟ್ಟಾರ್ರಿ. ಮತ್ತು ನಿನ್ನೆ ನಾಳೆ ಬಂದಿದ್ದು ಮಮ್ಮಿ, ಅದು ತಲೆ ಒಂದು ಏರ್ಕೊಂಡೇವಿ.
ಹ್ಞೂ.
ಈಗ ಮಮ್ಮಿ ಎಣ್ಣೆ ಹಚ್ಚಿ ತಲೆ ಬಾಸ್ತಾಳ್ರಿ, ಬಾಚಿಸ್ಕೊಂತೇನೆ ರೀ ಈಗ. I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ವ್ಲಾಗ್ ಅಂತ ಆಗಿಲ್ರಿ, ಬಟ್ ಮಮ್ಮಿ ಕ್ಲಿಯರಿಟಿ ಕೊಟ್ಟಾರ. ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.